ಸರ್, ಈಗ ಮಹಾರಾಷ್ಟ್ರಕ್ಕೆ ಹೋಗಿ ಕ್ಯಾಂಪೇನ್ ಮಾಡಿದ್ರಿ, ನೀವು ಹೋದ ಕಡೆ ಎಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು, ಏನಾಗ್ಬೋದು?
ನನ್ನ ಪ್ರಕಾರ there is a close fight, there is a close fight. ಯಾರು ಬೇಕಾದ್ರೂ ಅಧಿಕಾರಕ್ಕೆ ಬರ್ಬೋದು, ಗೊತ್ತಾಯ್ತಾ? ನನಗೆ ಇನ್ಫಾರ್ಮೇಷನ್, ಕೆಲವು ಇನ್ಫಾರ್ಮೇಷನ್ ಪ್ರಕಾರ ನಮ್ಮ ಪಾರ್ಟಿ ವರ್ಕರ್ಸ್ ಎಲ್ಲ ಹೇಳೋದು, ನಾವು ಎಡ್ಜಿನ ಇದೆ, ನಮ್ಗೆ ಎಡ್ಜಿದೆ ಅಂತ ಹೇಳ್ತಾರೆ. ಬಟ್ ನಾನು ಎಲ್ಲ ಇಡೀ ರಾಜ್ಯನೆಲ್ಲ ನೋಡೋಕ್ಕೆ ಹೋಗಿಲ್ಲ. ನಾವು ಹೋಗಿರೋದು 4 ಕಾನ್ಸ್ಟಿಟ್ಯೂನ್ಸಿಗಳಿಗೆ. ಸೊ ಅದರಿಂದ 288 ಕಾನ್ಸ್ಟಿಟ್ಯೂನ್ಸಿಗಳಿದ್ದಾವೆ, ಎಲ್ಲಕ್ಕೂ ಗೊತ್ತಾಗಲ್ಲ ನನಗೆ. ಕಾರ್ಯಕರ್ತರು ಹೇಳೋದು, ಲೀಡರ್ಗಳು ಹೇಳೋದು, ಅದ್ರ ಮೇಲೆ ನನಗೆ ಬಂದು ಸಿಕ್ಕಿರ್ತಕ್ಕಂಥ ಅಭಿಪ್ರಾಯ.
ರಾಜ್ಯದ ಉಪಚುನಾವಣೆ ಸರ್, ರಾಜ್ಯದ ಉಪಚುನಾವಣೆ ಫಲಿತಾಂಶ
ಮೂರು ಗೆಲ್ತೀವಿ, ಮೂರು ಗೆಲ್ತೀವಿ.
ಅಲ್ಲ, ಜನ ಒಂದು ಏನ್ ಸಂದೇಶ ಹೋಗ್ಬೋದು ಅಂತ ಸರ್ ಇದು?
ಚನ್ನಪಟ್ಟಣ ಬಹಳ ಇದು ಸರ್, ಎಷ್ಟು ಲೀಡ್ ಬರ್ಬೋದು ಸರ್ ಚನ್ನಪಟ್ಟಣ? ಚನ್ನಪಟ್ಟಣದಲ್ಲಿ ಎಷ್ಟು ಲೀಡ್ ಬರ್ಬೋದು ಸರ್ ನಿಮ್ಮ
ಸರ್
ಏನು ಶಾಸ್ತ್ರ ಹೇಳಕ್ಕಂತ ನಮಗೆ
ಲೆಕ್ಕಾಚಾರ? ಅಲ್ಲ ಸರ್, ಲೆಕ್ಕಾಚಾರದಲ್ಲಿ ಸರ್ ನೀವು ಕೂಡ.
ಸರ್ ಈಗ ಸರ್ ಸರ್ ಚುನಾವಣಾ ಫಲಿತಾಂಶ ಸರ್,
ಗೆಲ್ತೀವಿ ಅಂತ ಅಷ್ಟೇ ಬರೀಬೇಕು. ಏಯ್ ನೋಡಪ್ಪ, ಇಷ್ಟೇ ಗೆಲ್ತೀವಿ ಅಷ್ಟು ಗೆಲ್ತೀವಿ ಅಂತ ಹೇಳೋಕ್ಕಾಗಲ್ಲ.
ಹಾ ಸರ್, ಹಾ ಸರ್.
ಬಟ್ ನಮ್ಮ ಕಾರ್ಯಕರ್ತರೆಲ್ಲ, ನಾನು 2 ದಿನ ಹೋಗಿದ್ದೆ ಚನ್ನಪಟ್ಟಣಕ್ಕೆ, ಇವರು ಹೋಗಿದ್ರು, ನಮ್ಮ ಮಾದೇವಪ್ಪ ಹೋಗಿದ್ದ, ವೆಂಕಟೇಶ್ ಹೋಗಿದ್ದ, ಭಾಳ ಜನ ಹೋಗಿದ್ರು. ಇವ್ರೆಲ್ಲರದ್ದು ಅಭಿಪ್ರಾಯ ಏನು ಅಂತಂದರೆ ನಾವು ಗೆಲ್ತೀವಿ.
ಸರ್ ಚುನಾವಣಾ ಫಲಿತಾಂಶ ಏನು ಸಂದೇಶ ಕೊಡ್ಬೋದು ಸರ್ ರಾಜ್ಯದ ಜನರಿಗೆ? ಏನಾದ್ರು ಸಂದೇಶವನ್ನ ಕೊಡುತ್ತಾ ಚುನಾವಣಾ ಫಲಿತಾಂಶ ಅಂತ ಸರ್? ಮೂರು
ಎಲ್ಲ ಅಂತಂದರೆ ಕೆಲವು ಮೀಡಿಯಾದವರು ಸುಳ್ಳು ತೋರಿಸ್ತಾ ಇದ್ದಾರೆ ಜನರಿಗೆ.
ರಾಜಕೀಯವಾಗಿ.
ಅವ್ರಿಗೆ BJP ಅವರಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ ಜನ ಅಂತ.